Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಅತಿ ಅದ್ಭುತವಾದಂಥ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು, ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ಎಲ್ಲ ಅದೃಷ್ಟದ ಬಾಗಿಲುಗಳು ಕೂಡ ತೆರ್ಕೊಳ್ಳುತ್ತೆ. ಮನೆಗೆ ಅಷ್ಟಲಕ್ಷ್ಮಿಯರ ಪ್ರವೇಶ ಆಗಿ ಮನೆಯಲ್ಲಿರುವಂಥ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ದೂರ ಆಗುತ್ತೆ ಅನ್ನೋದಕ್ಕೆ ಈ ಪರಿಹಾರ ತುಂಬಾ ಒಳ್ಳೆಯದಾಗುತ್ತೆ, ತುಂಬ ವರ್ಕ್ ಆಗುತ್ತೆ ಅಂತ ಹೇಳ್ಬಹುದು. ಈ ಪರಿಹಾರವನ್ನು ಸಾಧ್ಯವಾದಷ್ಟು ಶುಕ್ರವಾರದ ದಿನಗಳಲ್ಲಿ ಮಾಡ್ಕೊಳ್ಳಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಏನಾದರೂ ಮಾಡ್ಕೊಂಡ್ಬಿಟ್ರೆ ನಿಮಗಿರುವಂಥ ಯಾವುದೇ ರೀತಿಯ ಹಣಕಾಸಿನ ಸಮಸ್ಯೆಗಳಿರಬಹುದು, ಆರೋಗ್ಯ ಸಮಸ್ಯೆ ಇರಬಹುದು, ಮುಖ್ಯವಾಗಿ ದುಡ್ಡು ಸಾಲ ಮಾಡಿಕೊಂಡಿದ್ರೆ, ಸಾಲ ಕೊಡೋದಿದ್ರೆ, ಸಾಲ ನಿಮ್ಗೆ ವಾಪಸ್ ಬರೋದಿದ್ರೆ, ದುಡ್ಡು ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಬಹಳ ಮುಖ್ಯವಾಗಿರುವಂಥದ್ದು. ದುಡ್ಡು ಇಲ್ಲ ಅಂದರೆ ಕೂಡ ಏನೂ ನಡೆಯೋದಿಲ್ಲ ಅನ್ನೋ ಥರ ಬಂದಿದೆ. ಅಂತಹ ದುಡ್ಡನ್ನು ನಾವು ಗಳಿಸ್ಕೊಳ್ಳೋದಕ್ಕೆ, ದುಡ್ಡಿನ ಆಕರ್ಷಣೆ ಆಗೋದಕ್ಕೆ, ದುಡ್ಡಿನ ಮಳೆಯೇ ನಮ್ಮ ಮನೆಯಲ್ಲಿ ಸುರಿಯೋದಕ್ಕೆ, ನಮ್ಮ ಅಕೌಂಟಲ್ಲಿ ದುಡ್ಡು ಚೆನ್ನಾಗಿ ಇರೋದಕ್ಕೆ, ನಮ್ಮ ಪರ್ಸಲ್ಲಿ, ವಾಲೆಟ್ಟು, ಬ್ಯಾಗಲ್ಲಿ ಈ ಥರ ಎಲ್ಲಿ ನೋಡಿದ್ರೂ ಕೂಡ ದುಡ್ಡು ಅನ್ನೋದು ಒಂದು ರೂಪಾಯಿ ಇರೋದಿಲ್ಲ ಅಂತ ನಾವು ಎಷ್ಟೋ ಸರಿ ಬೇಜಾರು ಮಾಡ್ಕೊಳ್ತೀವಿ. ತಿಂಗಳು ಪೂರ್ತಿ ದುಡಿತಾ ಇರ್ತೀವಿ, ಕಷ್ಟಪಟ್ಟು ದುಡಿತಾ ಇರ್ತೀವಿ, ಆದರೂ ಕೂಡ ಯಾಕೋ ಒಂದು ರೂಪಾಯಿ ಉಳಿಯೋದಿಲ್ಲ, ನಾವು ಆದಾಯ ಗಳಿಸ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಉಳಿತಾಯ ಅಂತೂ ಮಾಡೋದಕ್ಕೆ ಆಗ್ತಾಯಿಲ್ಲ, ಏನು ಮಾಡಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಈ ರೀತಿಯ ಸಮಯಗಳಲ್ಲಿ ಶುಕ್ರವಾರದ ದಿನ ಈ ಸಣ್ಣ ರೆಮಿಡಿಯನ್ನು ಮಾಡಿಕೊಂಡ್ರೆ ಸಾಕು. ನಮಗೆ ಪರಿಹಾರ ಶಾಸ್ತ್ರಗಳಲ್ಲೇ ತಿಳಿಸಿರುವಂಥ ಒಂದು ರೆಮಿಡಿಯನ್ನು ನಾನು ಈ ದಿನ ತಿಳಿಸ್ತೀನಿ. ಈಗಿನ ಕಾಲಮಾನದಲ್ಲಿ ಮನುಷ್ಯನಿಗೆ ಬರುವಂಥ ಕಷ್ಟಗಳನ್ನು ತಾಳ್ಮೆಯಿಂದ ನಾವು ಅದನ್ನು ಫೇಸ್ ಮಾಡೋದಕ್ಕೆ ಯಾರೂ ರೆಡಿ ಇರೋದಿಲ್ಲ. ಅಂದರೆ ಕ್ಷಣ ಮಾತ್ರದಲ್ಲಿ ನಾವು ಮಾಡಿರುವಂಥ ಕೆಲಸಗಳಿಗೆ ಫಲ ಸಿಗಬೇಕು ಅಂತ ನಾವು ನಿರೀಕ್ಷೆಯಲ್ಲೇ ಮಾಡ್ತಾ ಇರ್ತೀವಿ. ಆ ರೀತಿ ಮಾಡದೆ ನಂಬಿಕೆಯಿಂದ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಸ್ನೇಹಿತರೆ, ಶುಕ್ರವಾರದ ದಿನಗಳಲ್ಲಿ ಮುಖ್ಯವಾಗಿ ಕೆಲವೊಂದು ತಪ್ಪುಗಳನ್ನು ಮಾಡಿಬಿಡ್ತೀವಿ, ಅದು ಗೊತ್ತೋ ಗೊತ್ತಿಲ್ಲದು. ಮೊದಲು ಸ್ನಾನ ಕಾರ್ಯಗಳನ್ನು ಏನಿರುತ್ತೆ ಅದನ್ನು ಮಾಡ್ಕೊಂಡು ಬಂದು ಮನೆಯನ್ನು ಒರೆಸ್ಬೇಕು. ನಾವೇನು ಮಾಡ್ತೀವಿ, ಕೆಲವೊಬ್ಬರು ಮೊದಲು ಕ್ಲೀನಿಂಗು ಅದು ಇದು ಅಂತ ಮಾಡ್ಕೊಂಡು ಬಿಡ್ತಾರೆ, ಆಮೇಲೆ ಸ್ನಾನ ಮಾಡೋಕ್ಕೆ ಹೋಗ್ತಾರೆ. ಆ ಥರ ಮಾಡಬೇಡಿ. ಮೊದಲು ನೀವು ಸ್ನಾನ ಮಾಡ್ಕೊಂಡು ಬಂದು ಮನೆಯನ್ನು ಒರೆಸಿ, ತುಳಸಿ ಕಟ್ಟೆಯ ಹತ್ರ ಕೂಡ ಕ್ಲೀನ್ ಮಾಡಿಕೊಂಡು ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಆರು ಗಂಟೆಯ ಒಳಗೆ ಈ ಪರಿಹಾರವನ್ನು ಯಾರು ಮಾಡ್ಕೊಳ್ತಾರೆ ನೋಡಿ, ಅವರಿಗೆ ಆ ದಿನದಲ್ಲೇ ಒಳ್ಳೆ ರಿಸಲ್ಟ್ ಅನ್ನೋದು ಗೊತ್ತಾಗ್ಬಿಡುತ್ತೆ. ಇದಕ್ಕೆ ನಮಗೆ ಐದು ತುಳಸಿ ಎಲೆಗಳು ಬೇಕಾಗುತ್ತೆ. ಚೆನ್ನಾಗಿರುವಂಥ ಎಲೆಗಳನ್ನು ತುಳಸಿ ಎಲೆಗಳು ಐದು ನೀವು ತಗೊಂಡಿದ್ದೆ. ಜೇನುತುಪ್ಪ ಬೇಕಾಗುತ್ತೆ ಇದಕ್ಕೆ. ನಾವು ಜೇನುತುಪ್ಪದಲ್ಲಿ ಈ ಎಲೆಗಳನ್ನು ಡಿಪ್ ಮಾಡಿ ಒಂದು ಬೌಲಲ್ಲಿ ಇಡಬೇಕು. ಅದಕ್ಕೂ ಮುಂಚೆ ನಿಮ್ಮ ಹತ್ರ ಗೋಲ್ಡ್ ಕಾಯಿನು ಅಥವಾ ರಿಂಗ್ ಈ ಥರ ಚಿಕ್ಕದಾಗಿದ್ದರೂ ಪರವಾಗಿಲ್ಲ, ಯಾವುದಾದ್ರೂ ಒಂದು ಒಡವೆಯನ್ನು ನೀವು ತಗೊಳ್ಬೇಕಾಗುತ್ತೆ. ಚಿಕ್ಕದಾಗಿ, ಹೊಸದಾಗಿ ಅಲ್ಲ ಹೇಳ್ತಾ ಇರುವಂಥದ್ದು, ನಿಮ್ಮ ಮನೆಯಲ್ಲಿರುತ್ತಲ್ವ ಅದನ್ನು ಕ್ಲೀನಾಗಿ ತೊಳೆದಿಟ್ಟು ಒಂದು ಬೌಲಲ್ಲಿ ನೀವು ಅದನ್ನು ಇಡಬೇಕು. ಆ ಕಾಯಿನನ್ನು, ಅಂದರೆ ಗೋಲ್ಡ್ ಕಾಯಿನ್ ಇದ್ದರೆ ಅದನ್ನು ಇಡಿ. ಅದ್ರ ಮೇಲೆ ನೀವು ಈ ತುಪ್ಪದಿಂದ, ಅಂದರೆ ಜೇನುತುಪ್ಪದಲ್ಲಿ ನಾವು ಅದ್ದು ಬಿಟ್ಟು ಎಲೆಗಳನ್ನು ಇದ್ರ ಒಳಗಡೆ ಐದು ಎಲೆಗಳನ್ನು ಇಡಬೇಕು. ಇಡುವಾಗ ನೀವು ಹಸಿ ಹಾಲಿನಿಂದ ಲಕ್ಷ್ಮೀ ದೇವಿಗೆ ಏನಾದರೂ ಒಂದು ನೈವೇದ್ಯವಾಗಿ ಮಾಡಿಡಿ. ನಿಮ್ಮ ಇಷ್ಟ ಪ್ರಸಾದ ಏನು ಇರುತ್ತೋ ಅದನ್ನು ಮಾಡಿ. ಲಕ್ಷ್ಮೀ ದೇವಿಗೆ ಹಾಲಿನಿಂದ ಮಾಡುವಂಥದ್ದು ತುಂಬ ಒಳ್ಳೆಯದು. ಈ ಥರ ಮಾಡಿಬಿಟ್ಟು ನೀವು ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಏನಾದರೂ ಹೇಳಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಈ ದಿನದಲ್ಲಿ ನಿಮಗೆ ಒಳ್ಳೆ ರಿಸಲ್ಟ್ ಅನ್ನೋದು ಬರುತ್ತೆ. ಎಲ್ಲ ಬಾಗಿಲು ಕೂಡ ತೆರ್ಕೊಳ್ಳುತ್ತೆ. ಅಂದರೆ ನಮ್ಮ ಜೀವನದಲ್ಲಿ ನಾವು ಹಾರ್ಡ್ ವರ್ಕ್ ಮಾಡ್ತಾಯಿದ್ರೂ ಕೂಡ ಕಷ್ಟಗಳು ಜಾಸ್ತಿ ಇದೆ, ರಿಪೀಟೆಡ್ ಆಗಿ ಕಷ್ಟಗಳು ಬರ್ತಾ ಇದೆ ಅಂದರೆ ಅದೃಷ್ಟ ಅನ್ನೋದು ಇರೋದಿಲ್ಲ, ಎಲ್ಲ ಬಾಗಿಲು ಮುಚ್ಚಿರುತ್ತೆ. ಆದರೆ ಈ ಒಂದು ರೆಮಿಡಿಯನ್ನು ನಾವು ಮಾಡಿಕೊಂಡಾದ ಮೇಲೆ ನಮಗೆ ಎಲ್ಲ ರೀತಿಯ ಬಾಗಿಲು ತೆರ್ಕೊಳ್ಳುತ್ತೆ. ಅಂದರೆ ನಮಗೆ ಧನದ ರೇಖೆಗಳು ಕೂಡ ಮುಚ್ಚೋಗಿದ್ರೆ ಅದು ರಿಲೀಸ್ ಆಗುತ್ತೆ. ಯಾವ ಕಡೆಯಿಂದ ದುಡ್ಡು ಬರುತ್ತೆ ನೋಡಿ, ಅದು ಬಂದಿಲ್ಲ ಅನ್ನುವ ನಿರೀಕ್ಷೆಯಲ್ಲಿ ನಾವು ನೋಡಿಕೊಂಡೇ ಇರ್ತೀವಿ, ಅದು ಕೂಡ ನಮಗೆ ಬರುವಂತೆ ಮಾಡುತ್ತೆ. ಓಂ ಶ್ರೀ ಅಷ್ಟಲಕ್ಷ್ಮಿಯೇ ನಮಃ, ಓಂ ಶ್ರೀ ಅಷ್ಟಲಕ್ಷ್ಮಿಯೇ ನಮಃ ಈ ಮಂತ್ರವನ್ನು ನೂರ ಎಂಟು ಬಾರಿ ನೀವು ಹೇಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನೂರ ಎಂಟು ಅನ್ನುವಂಥದ್ದು ತುಂಬ ಶಕ್ತಿ ಇರುವಂಥದ್ದು ಈ ಸಂಖ್ಯೆಗೆ. ಅದಕ್ಕೋಸ್ಕರ ನಾವು ಇದನ್ನು ಕಂಪ್ಲೀಟಾಗಿ ನಂಬಿಕೆಯಿಂದ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಆರು ಗಂಟೆಯ ಮಧ್ಯದಲ್ಲಿ ನೀವೇನಾದರೂ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಹೋಗಲಾಡಿಸಿ ಎಲ್ಲ ರೀತಿಯ ಸುಖ, ಸಂತೋಷ, ಸಮೃದ್ಧಿ, ಅಭಿವೃದ್ಧಿ ಅನ್ನೋದು ಮನೆಯಲ್ಲಿ ಜಾಸ್ತಿ ಆಗುತ್ತೆ. ಐಶ್ವರ್ಯ ಅನ್ನೋದು ತುಂಬಿ ತುಳುಕಾಡುತ್ತೆ. ಅಷ್ಟಲಕ್ಷ್ಮಿಯರ ಆಶೀರ್ವಾದ ಅನುಗ್ರಹದಿಂದ ಮನೆಯಲ್ಲಿ ಸದಾ ಕಾಲ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಬಹುದು. ಈ ರೀತಿ ಪರಿಹಾರವನ್ನು ಮಾಡಿಕೊಳ್ಳುವಾಗ ಹೆಣ್ಣು ಮಕ್ಕಳು ನೀವು ಪೀರಿಯಡ್ಸು ಇದನ್ನೆಲ್ಲ ನೋಡಿಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ತುಂಬ ಜನ ಕೇಳುವಂಥ ರಿಪೀಟೆಡ್ ಕ್ವಶನ್ನು, ನಾವು ಪೀರಿಯಡ್ಸ್ ಆಗಿದ್ದೀವಿ ಪೂಜೆ ಮಾಡ್ಕೊಳ್ಬಹುದಾ, ಪೀರಿಯಡ್ಸ್ ಆಗಿದ್ದೀವಿ ಈ ರೀತಿಯ ರೆಮಿಡಿಗಳು ಮಾಡ್ಕೊಳ್ಬಹುದಾ? ದಯವಿಟ್ಟು ಐದು ದಿನಗಳ ಕಾಲಾವಕಾಶಗಳಲ್ಲಿ ನಾವು ಇದನ್ನು ಮಾಡ್ಕೊಳ್ಬಾರ್ದು. ಅದನ್ನು ನೋಡಿಕೊಂಡು ನೀವು ಐದು ದಿನ ಆದಮೇಲೆ ಮಾಡ್ಕೊಳ್ಬಹುದು. ದಯವಿಟ್ಟು ಅಂತಹ ಸಮಯಗಳಲ್ಲಿ ಹೆಣ್ಮಕ್ಳಿಗೆ ಬೇರೆ ರೀತಿಯ ಸಮಸ್ಯೆಗಳು ಕಾಡ್ತಾ ಇರೋದ್ರಿಂದ ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕೆ ಅದು ಸೂಕ್ತವಾದಂಥ ಸಮಯ ಆಗಿರೋದಿಲ್ಲ. ಅದಕ್ಕೋಸ್ಕರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೋಡಿಕೊಂಡು ಐದು ದಿನ ಆದಮೇಲೆ ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬ ಒಳ್ಳೆಯದಾಗುತ್ತೆ. ಈ ಪರಿಹಾರವನ್ನು ಮಾಡಾದ ಮೇಲೆ ನೀವು ಮಾರನೆಯ ದಿನ ಅದನ್ನು ತುಳಸಿ ದಳಗಳು ಇರುತ್ತಲ್ವ, ಅದನ್ನು ತೆಗೆದುಬಿಟ್ಟು ನೀವು ಗಿಡಗಳ ಹತ್ರ, ಹಸಿರು ಗಿಡಗಳ ಹತ್ರ ಹಾಕಿ. ಇನ್ನು ಆ ಗೋಲ್ಡನ್ನು ನೀವು ನಿಮ್ಮ ಮನೆಯಲ್ಲಿ ಎಲ್ಲಿ ಭದ್ರಪಡಿಸ್ತೀರೋ ಆ ಕಡೆ ನೀವು ಇಟ್ಕೊಳ್ಬಹುದು. ಈ ಪರಿಹಾರವನ್ನು ಯಾರು ಸತತವಾಗಿ ಮಾಡ್ಕೊಳ್ತಾ ಬರ್ತಾರೆ ಅವರ ಇಷ್ಟಾರ್ಥಗಳೆಲ್ಲವೂ ಕೂಡ ಆ ತಾಯಿ ನೆರವೇರಿಸ್ಕೊಡ್ತಾಳೆ. ಇಷ್ಟು ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.